ಈ ದೇವ್ರ ಗುಡಿಯಾಗ ಹೋಗ್ಬೇಕಾದ್ರ ಗಂಟೆ ಅದ, ಈ ದೇವ್ರ ಗುಡಿಯಾಗ ಹೋಗ್ಬೇಕಾದ್ರ ಯಾಕ ಗಂಟಿಲ್ಲ?
ಏನ್ರಿ ಬಸವಣ್ಣಪ್ಪನ ಗುಡಿಯಾಗ ಗಂಟೆ ಐತಿ, ಮಸೂತಿಯಾಗಿಲ್ಲ ಅಂತ ಕೇಳ್ತೀರಿ?
ಯಾಕ ಇಲ್ಲ? ನಾ ತಳದಾಗ ಅಂಧಕಾರ ದುಂಧಕಾರ ನೋಡು. 33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಒಂದ ಹೆಣ್ಣ. 66 ಕೋಟಿ ದೈತ್ರಿಗೆ ಜನ್ಮ ಕೊಟ್ಟದ್ದು ಒಂದ ಹೆಣ್ಣ.
ಹೌದೌದ್ರಿ.
ತಳದಾಗ 13 ಮಂದಿ ಹೆಣ್ಮಕ್ಳಿದ್ರು. ದಿತಿ ಅದಿತಿ ಕದ್ರು ವಿನತಿ ಒಬ್ಬಾಕಿ ಹೊಟ್ಟಿಲಿ ದೈತ್ರ ಹುಟ್ರು, ಒಬ್ಬಾಕಿ ಹೊಟ್ಟಿಲಿ ದೇವತೆಯರು ಹುಟ್ರು. ಒಬ್ಬಾಕಿ ಕಲ್ಲ ಮುಳ್ಳ ಗಿಡ ಗಂಟಿ ಜಾನ ಈ ವರುಣ ದೇವ ಗರುಡ ದೇವಗ ಜನ್ಮ ಕೊಟ್ಟಕ್ಕೆ ಒಬ್ಬಾಕಿದಾಳ. ಕಲ್ಲ ಮುಳ್ಳ ಗಿಡ ಗಂಟಿ ಮಣ್ಣ ಕಲ್ಲ ಇವಕ್ಕೆಲ್ಲ ಜನ್ಮ ಕೊಟ್ಟದ್ದು ಒಂದ ಹೆಣ್ಣ.
ಹೌದ್ ಹೌದ್ರಿ.
ಹಂಗ ಕಾಳಿಂಗ ಸರ್ಪ್ ಹಿಡ್ಕೊಂಡ ಆದಿಶೇಷನ ತಕ್ಕ ಜನ್ಮ ಕೊಟ್ಟಕಿನೂ ಒಂದ್ ಹೆಣ್ಣ.
ಹೌದ್ರಿ.
ಇದ್ರೊಳಗ ನಿಮ್ಮ ಅಪ್ಪನ ಪಾಲು ಏನದ ಓ ಲಕ್ಷ್ಮಣ?
ಏನಿಲ್ಲ ಅಲ್ಲತ್ತೀರ.
ಯಾಕಂದ್ರ ವರು ಕೊಟ್ಟಕಿನು ನಾನ, ವರು ಕೊಟ್ಟ ಮೇಲೆ ಗರು ಬತ್ತಂದ್ರ ಸಂಹಾರ ಮಾಡಕಿನು ನಾನ.
ಹೌದ್ ಹೌದ್ರಿ.
ಹಂಗ ನೋಡುನು ಅವ್ರಿಗೆ ಈಗ ಶುರುವಾತಿಗೆ. ಯಾಕಂದ್ರ ತಳದಾಗ ನನ್ನ ತಾಯಿ ಆದಿಶಕ್ತಿಗೆ ಪ್ರಕೃತಾದೇವಿ ಅಂತ ಹೇಳಿ ನಾಮ ಬಂದದ.
ಹೌದ್ರಿ.
ಅವರು ಶಾನ್ಯಾದಾರಿ ಎದ್ರ ಪ್ಲೇ ಹೇಳತ್ಯಾರ.
ಹಾ ಹಾ
ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ, ಭೂಮಿಗೆ ಒಬ್ಬ ಗಂಡದಾನ, ಒಟ್ಟ ಅಪ್ಪನ ಬೆಳಸಲಾತ್ಯಾರಿಪ್ಪ.
ಹೌದ್ ಹೌದ್ರಿ.
ಅದಕ್ಕ ನಡಿಲಿ ಸಣ್ಣಂಗಿ.
ಹೌದ್ರಿ.
ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನೋ, ಏ ದೈವ ದೇವರ ತಾಯಿ ತಂದೆ ಹವದೋ. ಏ ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಎಲ್ಲಿ ಸಿಗಬಾವದೋ ಆಗಿ. ಏ ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಎಲ್ಲಿ ಸಿಗಬಾವದೋ ಆಗಿ. ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಪೋಕ್ತ ಮಾನವರಲ್ಲಿ. ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ, ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿ ನೇಮಾಯ್ತಿ ಸೌಮ್ಯ ಸದಾಚಾರ ಮಾತಾಡಿದಂಗ ಈ ಭವ್ಯ.
ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ ಮಾತಾಡಿದಂಗ ವಿಭವ್ಯ. ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳಿಬೇಡ ದಿವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಒಂದ ಕಾವ್ಯ ಕೇಳದೊಂದ ಕಾವ್ಯ. ನಾನ್ಯಾರು ಎಲ್ಲಿಗೆ ಹೋಗೋದಿಲ್ಲ.
ಹರಿಬೇಕು ಹರಿಬೇಕು ಇವ ಹರಿಬೇಕು.
ಅಹಂಕಾರ ಬೀಜ ಹೊರಿಬೇಕು ಆಗಿ. ದೃಢ ಭಕ್ತಿದಿಂದ ನೀ ತ್ರಿಕಾಲ
ದುಡಿಬೇಕು ದುಡಿಬೇಕು ನೀವು ದುಡಿಬೇಕು.
ನಾವು ಒಂದೇ ಮಾರ್ಗ ಹಿಡಿಬೇಕು ಆಗಿ. ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ತನ್ನಂತೆ ಪರರೆಂದು, ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ಭಾವಿಸಿ ನಡೆ. ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ತನಗೆಂದು ಯಾವ ದೋಷ ತಟ್ಟಲಾರದು.
ಮನೆಯಲ್ಲೇ ದೇವರೆಂದ
ಮರೆತ ಮರುವಿಗೆ ಬಿದ್ದ ಹೊರಗ.
ಹೊರಗ ಎಲ್ಲ ಜಗಬವನು ಗೆಯಗ ಗಾಗೆಯಗ ಗೆಯ ಓ.
ಮತ್ತೇನ್ ಹೇಳ್ತಾರ ತಮ್ಮ?
ಏನ್ವಾ?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹೌದ್ ಹೌದಲ್ರಿ.
ಅವ ಇದ್ದೂ ಇಲ್ಲದಂಗಾಗಿ ಸುಮ್ಮನೆ ಕೂತಾನ, ಮತ್ತಿನ್ನ ದೇವ್ರಂತ ನಡ್ಕೊಂಡ ಅವಂಗ ಸಿಕ್ಕೇ ಸಿಗ್ತಾನ.
ಹೌದ್ ಹೌದ್ರಿ.
ದೇವ್ರಂದ್ರ ಅದಾನ ಭೂಮಿ ತಲಿ ಮ್ಯಾಗ, ದೇವ್ರಂದ್ರ ಹೆಚ್ಚಿನವ
ಅಂತ ಹೇಳ್ತಾರ್ರಿ.
ಇವ್ರ ನಮ್ಮ ಗಂಡ ಹಾಡವ್ರ ಲೆಕ್ಕಲೆ ಹೇಳತ್ಯಾರಿ.
ಹೌದ್ ಹೌದ್ರಿ.
ಇರ್ಲಿ ತಮ್ಮ ಲಕ್ಷ್ಮಣ, ದೇವ್ರ ಅದಾನತಿಯಲ್ಲ ಇರುವಲ್ಯ ಕನಕ ಅವ ದಂಡಿಗಿಡುನು. ಯಾವ ದೇವ್ರ ಸುದ್ದಿ ಹೇಳತಿಯಪ್ಪ ನೀನು?
ಮತ್ತೆ ದೇವ್ರು ಹೇಳ್ತಾರ್ರಿ, ತಮ್ಮ ದೇವ್ರದ್ದು ಹೇಳ್ಬೇಕ್ರಲ್ಲ.
ಇವ್ರ ದೇವ್ರ ಸುದ್ದಿ ಅನಕ ಇರ್ಲಿಪ್ಪ ಈ ದಂಡಿಗೆ.
ಹಾ.
ದೇವ್ರ ಅದಾನು ಅಂತ ಹೇಳಿದಿ, ಯಾವ ದೇವ್ರ ನೋಡು.
ಹಾ.
ನಿನ್ನ ದೇವ್ರಿದ್ದ ಮಾತು ಖರೆ ಆದ್ರೆ ಏನ ಕರ್ರಗದಾನೋ, ಬೆಳಗದಾನೋ, ಕೆಂಪಗದಾನೋ, ಹಸರದಾನೋ, ಮಂದಿ ಸಂರಕ್ಷಣೆ ಮಾಡ್ತದ ದೇವ್ರ, ಭಕ್ತರ ಸಂರಕ್ಷಣೆ ಮಾಡ್ತಾನ ದೇವ್ರ ಅಂದಿ.
ಹಾ. ಹೌದ್ ಹೌದ್ರಿ.
ಏ ತಮ್ಮ, ದೇವ್ರ ಭಕ್ತರ ಸಂರಕ್ಷಣೆ ಮಾಡ್ತಾನಂತ ಹೇಳ್ತೀನಿ ನೀನು.
ಹಾ.
ನಿನ್ನ ದೇವ್ರ ಮಾಡುದಾಗದ ಹೆಂಗದ ಗೊತ್ತೈತೇನ?
ಹೆಂಗಾಯ್ತೈತಿರಿ?
ಈಗ ನೋಡಪ್ಪ, ಒಬ್ರು ಹೊಲದಾಗ ಹೋಗಿ ದಗದ ಮಾಡಿ ಬಂದಿವಂದ್ರ ಪಗಾರ ಹೆಂಗ ಅವ್ರ ಮೈ ಮ್ಯಾಲ ಒಂದ್ ನಮ್ಮದ ವಜನ ಬೀಳ್ತದಲ್ಲ.
ಹಾ.
ಈಗ ಹೋಗಿರ್ತೀವ್ರ ದಗದಾಗ, ನಾವು ಹೊಲದಾಗ ದಗದ ಮಾಡ್ಲಾಕ, ಹೊಲದಾಗ ದಗದ ಮಾಡ್ಲಾಕ ಹೋದ ಬಳಿಕನ ಅವ್ರ ಪಗಾರ ಕೊಡ್ತಾರ ನಮಗ.
ಹೌದ್ ಹೌದ್ರಿ. ದಗದ ಮಾಡಿದಾಗ ಪಗಾರ ಅಲ್ರಿ.
ಹಂಗ ನಿನಗ ನಾ ಕುತ್ಕೊಂಡ ಭಕ್ತಿ ಅನ್ನುವಂಥದ್ದು ನಿನ್ನ ಮ್ಯಾಲ ಇಟ್ಟಾಗ ನೀ ನನಗ ಕೊಡ್ತೀಯ, ಅನಕತಕ ಸುಳ್ಳ ಕೊಡಂಗಿಲ್ಲ ನೀ.
ಹೌದ್ ಹೌದ್ರಿ.
ಇದು ಅಂದ್ರ ಗಂಟು ಕೊಟ್ಟು ತಗೊಂಡಂಗೈತಿ ನಿನ್ನ ದಗದ.
ಏನ್ರಿ ಗಂಟು ಕೊಟ್ಟು ತಗೊಂಡಂಗ?
ದೇವರ ದೊಡ್ಡವಲ್ಲ ತಮ್ಮ, ದೇವ್ರಕ್ಕಿಂತನೂ ಭಕ್ತರ ದೊಡ್ಡವರದಾರ ಜಗತ್ತಿನೊಳಗ.
ಹೌದ್ ಹೌದ್ರಿ.
ಭಕ್ತರ ಕೈಯಾಗಿನ ಆಳಿನ ಆಳದಾನೋ ನಿನ್ನ ಪರಮಾತ್ಮ.
ಹಾ.
ನಾವ್ ನೋಡು, ನಾವೊಂದು 10 ರೂಪಾಯಿ ಕೊಟ್ಟಾಗ ನಾವು ಹೊಳ್ಳಿ ನೀನು ನನಗೆ ಕೊಡ್ಬೇಕಾಗ್ತದ, ನೀ ಹಂಗ ಕೊಡ್ಲಾಕ ಮೇಳಿಲ್ಲ.
ಹಾ. ಹಂಗ್ಯಾಂಗ ಆಕತ್ರಿ?
ಅದಕ್ಕೆ ಇನ್ನೊಂದು ಮಾತು ಏನು ಹೇಳೋದಪ್ಪ ಅಂತಂದ್ರೆ,
ಏನ್ ಹೇಳ್ತೀರಂತೀರಿ?
ಒಂದ್ ಮಾತು ಹೇಳಿರ್ತಮ್ಮ ಅವರು, ದೇವ್ರಂದ್ರ ಬಹಳ ದೊಡ್ಡವ, ದೇವ್ರ ಬಹಳ ದೊಡ್ಡವ, ದೇವ್ರಂದ್ರೆ ಹೆಚ್ಚಿನವ ಅಂತ ಹೇಳ್ರು.
ಹಾ ಹಾ. ಹೌದ್ರಿ. ಹಾ.
ತಮ್ಮ, ದೇವ್ರ ದೊಡ್ಡವದಾನ ಇಲ್ಲ ಅಂದಿಲ್ಲ ನಾನು. ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ಸುದ್ದಿ ನನಗ ಬೇಕಾಗಿಲ್ಲ.
ಮತ್ತೆಂತ ದೇವ್ರು ಬೇಕಾಗೈತ್ರಿ ನಿಮ್ಗ?
ಇದು ನಾವು ಹೆಂಗ ಪೂಜೆ ಮಾಡೋ ದೇವ್ರ?
ಹೆಂಗ ಅಂದ್ರಿ?
ಹಾದಿ ಮ್ಯಾಗ ಬಿದ್ದಿರುವಂತದ ಒಂದು ಕಲ್ಲು ತಂದ ಮನಿಯೊಳಗ ತೊಳೆದ ಉದಕಡ್ಡಿ ಬೆಳಗ್ಗೆ ಪೂಜೆ ಮಾಡಿದರ ಅದು ದೇವ್ರಾಗಿ ಕುಂಡಿರ್ತೈತಿ ಮನ್ಯಾಗ.
ಹಾ. ಏನ್ರಿ ದೇವ್ರಾಗಿ ಮನ್ಯಾಗ ಕುಂಡ್ರದ ಅಂತ ಹೇಳ್ತೀರಿ?
ಅದ ಕಲ್ಲು ಹೋದ ಅಡವ್ಯಾಗ ಹೋಗದಿವಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ ಕಾಡಗಲ್ಲಾಗಿ ಉಳಿತೈತಿ.
ಹೌದ್ರಿ.
ಅದ ಕಲ್ಲು ಹೋದ ಹೊಲ ಇರ್ತೈತಿ ಅಲ್ಲ, ಹೊಲದ ಸೀಮ್ಯಾಗ ಹೋಗದಿವಂದ್ರ ಸೀಮೆಗಲ್ಲ ಆಗ್ತತಿ. ಬರೇ ಒಂದು ಕಲ್ಲ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ ದೇವ್ರನು ಆಗತೈತಿ, ಸೀಮೆಗಲ್ಲು ಆಗ್ತತಿ, ಮಡ್ಯಾಗ ಹೋಗದ್ರ ಕಾಡಗಲ್ಲು ಆಗ್ತತಿ.
ಹೌದ್ ಹೌದ್ರಿ. ಹೌದ್ ಹೌದ್ರಿ.
ಎಲ್ಲಿರಿ ಐತಿದ ದೇವ್ರ?
ಎಲ್ಲಾರ ಐತ್ ನಿಮ್ ದೇವ್ರ ಅಂತ ಕೇಳ್ತೀರಿ.
ಇಂದ ಹೊತ್ತು ಮುಣುಗತಕ್ಕ ಇಲ್ಲೇ ಅದ ನನ್ನ ಪರಮಾತ್ಮ. ನಂಗ ನಾ ಹೆಂಗ ಆದಿಶಕ್ತಿ ಕೂನ ಹಿಡ್ದ ತೋರಿಸ್ತನಲ್ಲ, ಹೊತ್ತು ಮುಣುಗತಕ್ಕ ನನ್ನ ಪರಮಾತ್ಮ ಇಲ್ಲೇ ಅದಾನತ್ತ ನನಗ್ ಹಿಡ್ದು ತೋರ್ಸಿಂದ ಅಡೋಳಟ್ಟಿ ಊರಾಗ.
ಹಾ. ಹಾ.
ಅಂದ್ರ ಅಪ್ಪ ದೊಡ್ಡವ, ನೀ ದೊಡ್ಡವ, ಮತ್ ಹಿಂದಲ್ಲಿ ಏನು ಸೂರು ಬಾರಿಸ್ತಾನ ಅವನು ದೊಡ್ಡವಪ್ಪ.
ಹೌದ್ರಿ. ಹೌದ್ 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 ಹೌದ್.
ಅದ್ಯಾಕ ಆದಿತ್ರಿ ನಮ್ಮ ಅಪ್ಪ ಕಣ್ಣಿಗೆ ಕಾಣಂಗಿಲ್ಲ ಅಂದಿ, ಇಲ್ಲ ಅತ್ತಿ ತಿಂದೆ ತೋರ್ಸ್ಬೇಕವ್ ನನಗೆ ಹಿಡದು ಇಲ್ಲೇ ಅದ ನನ್ನ ಪರಮಾತ್ಮ.
ಹಾ. ಹಾ, ಪರಮಾತ್ಮ ಇಲ್ಲೇ ಅದಾನ ಅಂತ ತೋರ್ಸ್ಬೇಕಂತ ಹೇಳ್ತೀರಿ.
ಮತ್ತ ಇದು ಅಲ್ಲದ ಒಂದು ಮಾತಿಪ್ಪ, ಏಕಲ್ಲಾನದಿಂದ ಲೋಕ ಆಗ್ಯದತ್ರಿ, ದೇವ್ರು ಒಬ್ಬನ ಅದಾನತ್ತ, ಅವಂಗ ನಾಮ ಹಲವು ಅದಾವತ್ತ ನಮ್ಮ ಗಂಡ ಹಾಡೋರ್ ಹೇಳತ್ಯಾರ.
ಮತ್ತೇನಂತಾರ್ರಿ? ಹಾ. ಏನ್ರಿ ದೇವನೊಬ್ಬ ನಾಮ ಹಲವು ಅದ ಅಂತ ಹೇಳ್ತಾರ್ರಿ ಅವ್ರು.
ಅಂದ್ರ ಪರಮಾತ್ಮ ಒಬ್ಬನದಾನತ್ತ ನೀ ಹೇಳಿದಿ.
ಹಾ.
ಇರ್ಲಿ ತಮ್ಮ, ಕಬಲು ಕೊಡುನು, ಪರಮಾತ್ಮ ಒಬ್ಬನ ಅದಾನ.
ಹೌದ್.
ದೇವ್ರ ನಾನಾ ತರ ಹೆಸರು ಬಂದಾವ ಅಂದಿ.
ಹಾ.
ಮತ್ ದೇವ್ರ ಒಬ್ಬ ಇದ್ದಂದ್ರ ಪೂಜೆಕ ಫರಕ್ ಅದ ಒಳಗ.
ಏನ್ರಿ, ದೇವ್ರನಾಗ ಪೂಜೆ ಪರಕದಾವ ಅಂತ ಹೇಳ್ತೀರೇನ್ರಿ?
ದೇವ್ರ ಪರಮಾತ್ಮ ಒಬ್ಬನದನ, ಅವನದಿಂದ ಜಗ ಸೃಷ್ಟಿ ಹುಟ್ಟೈತಿ.
ಹಾ.
ಏಕಲ್ಲನದಿಂದ ಲೋಕ ಹುಟ್ಟ್ಯದ, ಪರಮಾತ್ಮ ಒಬ್ಬನೇ ಜಗದಾಗ ಅಂದಿ.
ಹೌದ್ ಹೌದ್ರಿ.
ಪರಮಾತ್ಮ ಒಬ್ಬ ಇದ್ದಂದ್ರ ನಿನ್ನ ಪರಮಾತ್ಮಾಗ ಯಾಕ ಕುಂಕುಮ ಐತಿ, ಮತ್ತ ಅಲ್ಲಾಗ ಯಾಕ ನವಿಲಿಗೆರಿ ಪುಚ್ಚ ಐತಿ?
ಹಾ. ಹಾ, ಏನ್ರಿ, ಪರಮಾತ್ಮ ಕೂಕ್ಮ ಐತಿ, ಅಲ್ಲಾಗ ನವಿಲ್ ಪುಚ್ಚ ಐತಿ ಅಂತ ಹೇಳ್ತೀರಿ?
ಹೌದು, ಪರಮಾತ್ಮಗ ಬರೇ ಕುಂಕುಮ ಹಚ್ಚಿ ಪೂಜೆ ಆಗ್ತದ.
ಹಾ. ಹಾ.
ಅಲ್ಲಿದಲ್ಲೇ ಮತ್ತೊಂದು ಗಂಡ ದೇವ್ರ ಐತಿಲ್ಲ, ಅಲ್ಲ ಅನ್ನುವಂತ ದೇವ್ರು, ಇದಕ್ ಯಾಕ ಕುಂಕುಮ ಇಲ್ಲ?
ಹೌದ್ರಿ.
ಇವಂಗ 3 7 20 ಬೇಕಾಗೈತಿ, ಇವಂಗ ಯಾಕ ನವಿಲ್ಗೆರಿ ಪೂಚ ಬೇಕಾಗ್ಯಾವು?
ಹಾ ಹಾ, ಹೇಳ್ತಾರ ನೋಡುನು.
ಏನ ಭಕ್ತರ ಭಕ್ತಿ ಫರಕ್ ಆಗೈತ್ಯೋ, ಏನ ನೀನ ಕೂತ ದೇವ್ರ ಯಾಡ್ಡ ಮಾಡಿಟ್ಟದ್ಯೋ?
ಹಾ. ಹಾ.
ಈ ದೇವ್ರ ಗುಡಿಯಾಗ ಹೋಗ್ಬೇಕಾದ್ರ ಗಂಟೆ ಅದ, ಈ ದೇವ್ರ ಗುಡಿಯಾಗ ಹೋಗ್ಬೇಕಾದ್ರ ಯಾಕ ಗಂಟಿಲ್ಲ?
ಏನ್ರಿ, ಬಸವಣ್ಣಪ್ಪನ ಗುಡಿಯಾಗ ಗಂಟೆ ಐತಿ, ಮಸೂತಿಯಾಗಿಲ್ಲ ಅಂತ ಕೇಳ್ತೀರಿ?
ಯಾಕ ಇಲ್ಲ? ಮತ್ ದೇವ್ರು ಒಬ್ಬದಾನಲ್ಲ, ಒಂದ ತರ ಪೂಜೆ ಆಗ್ಬೇಕಾಗಿತ್ತು.
ಹೌದ್ ಹೌದ್ರಲ್ಲ. ಹಾ. ಹೌದು.
ಹಂಗಿಲ್ಲ ತಮ್ಮ, ಅದ್ ಯಾಕಂದ್ರ ನೋಡು ಏನ್ ಹೇಳ್ತಾರೋ.
ಹಾ.
ಇದು ಅಲ್ಲದರಿ.
ಮತ್ತೇನಂತೀರಿ?
ಇನ್ನ ಗರತ್ಯಾರಿಗೆ ಗಂಡ ಬೇರೆ, ಪತಿವ್ರತ್ಯಾರಿಗೆ ಗಂಡ ಬೇರೆ.
ಹೌದ್ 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 ಹೌದ್.
ಏ ತಮ್ಮ, ಇದು ಗರತಿ ಪತಿವ್ರತಿ ನನ್ನಲ್ಲಿ ಆಗ್ಯದ, ನಿನ್ನಲ್ಲಿ ಆಗಿಲ್ಲ.
ಹೌದಲ್ರಿ.
ನಿನ್ನ ಏನ ಕಟ್ಕೊಂಡ ನೀ ನನ್ನ ಮುತ್ತೋತನ ಕಳ್ಕೊಂಡ ನೀ, ನಾ ಏನ ಮೊದಲ ತಳದಾಗ ಹುಟ್ಟ ಇದ್ದೀನಲ್ಲ, ನನಗ ಅವಾಗನ ಕುಂಕುಮದ ಚಾರ್ಜ್ ಬಂದದ, ಹಸಿರು ಬಳಿ ಬಂದವ ಎಲ್ಲ ಅವಾಗ ಚಾರ್ಜ್ ಬಂದೈತಿ.
ಹಾ.
ನಿನ್ನ ಕಟ್ಕೊಂಡ ಮಾತ್ರ ನಾ ಅಳಗಲಾಗಿ ನೋಡ ಮುಂದಕ್ಕೆ.
ಹೌದ್ರಿ. ಹೌದು.
ವಿಚಾರ ಮಾಡ್ರಿ, ನಾ ಕೊಟ್ಟಿರೋ ಮುತ್ತೋತನ ಲಕ್ಷ್ಮಣ ನೀ ಸಾಯು ತನಕ ಉಳ್ದದ.
ಹಾ.
ನಾ ಕೊಟ್ಟಿರೋ ಮುತ್ತೋತನ ನೀ ಸಾಯು ತನಕ, ನೀ ಕೊಟ್ಟಿರೋ ಮುತ್ತೋತನ ನೀ ಇರು ತನಕ.
ಅಷ್ಟ ಅಷ್ಟ ಅಲ್ರಿ.
ನೀ ಹೋದೆ ಅಂದ್ರ ಮುಗಿತಲ್ಲಿ ಮುತ್ತೋತನಕ ಇಲ್ಲ. ಯಾಕಂದ್ರ ಮಾಡಿದ್ರ ಕೆಲಸ ಅಜರಾಮರವಾಗಿ ಉಳ್ದಿರ್ಬೇಕು.
ಹಾ. ಹೌದು.
ನೀ ಮುತ್ತೋತನ ಕೊಟ್ಟಿ, ನೀ ಸತ್ರು ಹಂಗ ಉಳಿಬೇಕಾದ ನನ್ನ ಖೂನ.
ಹಾ.
ಇವನು ಕೂನ್ ಉಳಿತಾವ್ರಲೇ, ಯಾವನು ಉಳಿತಾವ ಗೊತ್ತೇನ ತಮ್ಮ?
ಹೇ ಹೇ. ಯಾವ ಉಳಿತಾವಂತೀರಿ?
ಇವ್ರು ಕೂನ ಒಂದೆರಡು ತೆಗೆದಿಟ್ಟಿರ್ತಾರ ನೋಡ್ರಿ ಮನ್ಯಾಗ ಮಕ್ಕಳ ಹೆಸರ ಮೇಲೆ, ಆ ಒಟ್ಟ ಉಳಿತಾವ ಕೂನ್, ಅದನ್ ಬಿಟ್ರ ಮತ್ತೇನೋ ಕೂಡ್ ಉಳಿಯಂಗಿಲ್ಲ ಇವ್ನು.
ಹೌದ್ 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 ಹೌದ್ರಿ.
ಹಂಗ ನನಗ ನಿನಗ ಜಮೀನ್ ಆಸ್ಮಾನ ಫರಕದ ಲಕ್ಷ್ಮಣ.
ಹಾ.
ವರಿಗ್ ಹಚ್ಚಿ ಹಾಡಿಕೆ ನಡಿಲಪ್ಪ. ಯಾಕಂದ್ರ ಗರತಿ ಅನ್ನುವಂತ ಹೆಣ್ಮಕ್ಳಿಗೆ ಗರ್ವಿಲ್ಲ, ಪತಿವ್ರತಿ ಹೆಣ್ಮಕ್ಳಿಗೆ ಪಾಪ ಇರಂಗಿಲ್ಲ.
ಹಾ. ಹೌದ್ರಿ.
ಹಂಗ ನೀ ಡೈರೆಕ್ಟ್ ನನಗ ಗಂಡ ಆಗ್ಲಕ್ಕ ಬಂದಿಲ್ಲ ಲಕ್ಷ್ಮಣ. ಯಾಕಂದ್ರ ನೀನು ನಿನ್ನ ಮನ್ಯಾಗಿದ್ದಾಗ ಬರೇ ಒಂದು ಹುಡುಗ, ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ, ಮದ್ವಿ ಹಂದ್ರಕ್ಕ ಬಂದ ಮದಿಮಗ ಅನಸ್ಕೊಂಡಿ.
ಹಾ. ಹೌದ್ರಿ. ಹೌದ್ ಹೌದ್ರಿ.
ನನ್ನಂತದ ಒಂದು ಗೊಂಬೆಗೆ ತಾಳಿ ಕಟ್ಟಿದ ಮ್ಯಾಲ ನನಗತ್ಲಿ ನನಗ ಆಮ್ಯಾಲ ನೀ ಗಂಡ ಅನಸ್ಕೊಂಡಿ.
ಹೌದ್ರಿ.
ನನಗ ತಳದಾಗ ನೀ ಗಂಡ ಅಲ್ಲ.
ಅಲ್ಲರಿ.
ಗಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿಗೆ ಅದಾವ ತಮ್ಮ. ಈಗ ಶುರುವಾತಿಗೆ ನಡದೈತಿ, ಬಾಳೋತನ ನಾವನಿತ್ತ ಬ್ಯಾಸರ ಆಗೋದು ಬ್ಯಾಡ್ರಿಪ್ಪ.
ಹಾ. ಹೌದ್ ಹೌದಲ್ರಿ.
ಸಣ್ಣ ಹಂಗಿ ಎಟ್ಟೆಟ್ಟು ಕೇಳ್ಯಾರ, ಎಟ್ಟು ಗಾಯ ಆಗ್ಯದ, ಅಟ್ಟ ಮಲಾಮ್ ಹಚ್ಬೇಕಾಗೈತಿ.
ಹಾ.
ನಡಿ.
ಹೌದ್.